ಫ್ರೆಂಡ್ಸ್, ನಂದು ಈ ಚಾನಲ್ ಮೇಲೆ ಭಾಳ ಜನ ಹೇಳತ್ತಾರ ವಿಡಿಯೋ ಯಾಕೆ ಹಾಕ್ತಿಲ್ಲ ಅಂತ. ಈ ವಿಡಿಯೋ ಬರೀ ಸೋಲ್ಡ್ ಔಟ್ನಿಂದ ಹಾಕಿ ನೋಡ್ರಿ, Nature lover Karnataka ಅಂತ. ನಾನು ಯಾಕೆ ಹಾಕತ್ತಿಲ್ಲ ಅಂದ್ರೆ ಅದು ಹೊಸ ಚಾನಲ್ ಮಾಡೀನಿ, 365 days Imran Bhai ಅಂತ. ಆ ಚಾನಲ್ ಗ್ರೋ ಮಾಡೋಕ್ಕೋಸ್ಕರ ಅದ್ರೊಳಗೆ ಹಾಕ್ತಿಲ್ಲ ಅಷ್ಟೇ. ಇಲ್ಲಿ ಸಿರ್ಸಿಯರ್ ಸಿಗ್ತಾರ ನೋಡ್ರಿ. ಎಷ್ಟಿಗೆ ತೊಂದ್ರಿ ಅಣ್ಣ ಅದು?
36,500.
36,500 ತೊಗೊಂಡ್ರ ಒಳ್ಳೆ ರೇಟಿಗೆ ತೊಗೊಂಡ್ ನೋಡ್ರಿ. ರಾಣೆಬೆನ್ನೂರಿಗೆ ಬರ್ರಿ, ಒಳ್ಳೆ ಒಳ್ಳೆ ರೇಟಿಗೆ ಸಿಗತ್ತಾವ ಮರಿ. ಓಕೆ, ಇಲ್ಲಿ ಒಂದು ಎರಡು ಇದಾವೆ ನೋಡ್ರಿ.
Bangalore.
Bengaluru ಕ್ಯಾ ರೇಟ್ಗೆ ಜೋಡಿ?
ये 17 बोलिए।
ಏ 17 ತೊಂದ್ರೆ ಏ 45, ಇದು 45, ಇದು 45, ಇಬ್ಬರು ಇದಾವೆ ನೋಡಿ.
ये 45, वो 45।
ಕ್ಯಾ ನಾಮ್ ತುಮಾರ?
मेरा अरसदान है।
ಅರ್ಸ್ದಾನ್. ತುಮೇ ತುಮಾರ ಭಯ್ಯ नहीं?
हाँ हाँ, मैं भी हमारा भैया।
ಓಕೆ ಓಕೆ, ठीक है. ಫ್ರೆಂಡ್ಸ್, ಈ ಚಾನಲ್ ಬರೀ ಸೋಲ್ಡ್ ಔಟ್ ವಿಡಿಯೋ ಯಾಕೆ ಹಾಕಿದ್ದೀನಿ ಅಂತ ಭಾಳ ಜನ ಹೇಳತ್ತಾರ ಸರ್, ಯಾಕೆ ವಿಡಿಯೋ ಬರ್ತಿಲ್ಲ ಅಂತ ಹೇಳೋದಕ್ಕೋಸ್ಕರ ಹಾಕತ್ತೀನಿ ಅಷ್ಟೇ. ನೀವೆಲ್ಲರೂ ಯಾವ ಚಾನಲ್ ನೋಡ್ತಿರಲ್ಲ, 365 days Imran Bhai ಅಂತ ಹೊಸ ಚಾನಲ್ ಮಾಡಿ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದ್ರೊಳಗೂ ಬರ್ತಾವ Nature lover Karnataka ಒಳಗೂ ವಿಡಿಯೋ ಬರ್ತಾವ, ಇಲ್ಲ ಅಂತಿಲ್ಲ, ಅದ್ರೊಳಗೂ ಬರ್ತಾವ. ಎಷ್ಟಿಗೆ ತೊಗೊಂದಿರಿ?
ಇದು 38.
38ಕ್ಕೆ ತೊಗೊಂಡ್ ನೋಡ್ರಿ ಸಿರ್ಸಿ ಅವರು. ಓಕೆ, ಹಾಕ್ರಿ ಗಾಡಿನೇ ಬಂದಾವ ನೋಡಿ ಸಿರ್ಸಿದು. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಫಸ್ಟ್ ಹೆಂಗೈತೆ ಅಂತ ನೋಡ್ಕೊಳ್ರಿ. ಮಳೆ ಬಂದಿಲ್ಲ, ಚಪಾಟ ಆಗೈತಿ. ಆಮೇಲೆ ಮರಿ ನೋಡ್ರಿ, ಭಾಳ ಜನ ಬಂದವು, ವ್ಯಾಪಾರ ಆತಾವು. 68,000 ರೂಪಾಯಿ ಜೋಡಿ, 58,000,
ಲಾಸ್ಟ್ ಹೆಂಗ ಹೋಯ್ತಿ ನೀನು? ಲಾಸ್ಟ್ ಹೋದ್ರೆ ಹೆಂಗ್ ಹೋಯ್ತಿ?
58,000 ರೂಪಾಯಿ,
ಹೆಂಗ್ ಹೋಯ್ತಿ ನೀನು?
58,000 ಜೋಡಿ.
ಅವನು ಕೊಡದಿಲ್ಲ ನೀನ್ ತೆಗ್ರ.
ಕಟವಾದ ಒಂದು ಇದೆ, ಕಟವಾ ಜೋಡಿ. ಎಷ್ಟಣ್ಣ ಜೋಡಿ ಇದು?
52.
52,000 ರೂಪಾಯಿ ಜೋಡಿ. ಚೀಪ್ ಅಂಡ್ ಬೆಸ್ಟ್. ಈ ಕಡೆ ಬಂದ್ರೆ ಈ ಕಡೆ ಸ್ವಲ್ಪ ಚೀಪ್ ಅಂಡ್ ಬೆಸ್ಟ್ ಐತೆ ನೋಡ್ರಿ ನೀವು. ಮೌಳಿ ಭಾಳ ಜನ ತೋರಿಸ್ರಿ ಅಂತಾರ, ಮೌಳೆ ಐತೆ ನೋಡ್ರಿ ಇಲ್ಲಿ, ಮೋಳೆ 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 ಒಂದು 30-35 kg live weight ಇದಾವ ನೋಡ್ರಿ. ಎಷ್ಟಣ್ಣ ರೇಟ್? ಒಂದೊಂದು ರೇಟ್ ಏನು ಹೇಳಿದ್ರಿ? ಒಂದೊಂದು ರೇಟ್ ಏನು ಹೇಳತ್ರಿ?
17.5.
17 ರೀ. 30-35 kg live weight ಇದಾವ ನೋಡ್ರಿ ಎಲ್ಲ. ಏನ್ ನೀವು ಫಾರ್ಮ್ ಒಳಗೆ ಸಾಕಿದ್ದ?
ಹಾ, ಸಾಕಿದ್ದೆ.
ಏ ತೂಕ ಏನಾರು ಮಾಡಿರಿ? ತೂಕ ಮಾಡಿರಿ? ತೂಕ ಏನಾರು ಮಾಡಿರಿ? ತೂಕ ಮಾಡಲ್ಲ ನೀವು, ಹಂಗೆ ಗೊತ್ತಾಗತಿ ಕೊಡೋದು ಅಲ್ಲ.
ತೂಕ ಏನು ಮಾಡಲ್ಲ, ಒಂದ್ ಗುತ್ತಿಗೆಯಲ್ಲಿ ಕೊಡೋದು.
ನೀವು ಫಾರ್ಮ್ ಒಳಗೆ ಮಾಡಿರಾ ಅಂತ ಕೇಳಿದ್ ನಾನು. ಇಲ್ಲ, ಫಾರ್ಮ್ ಒಳಗೆ ಮಾಡಿಲ್ಲ. ಎಲ್ಲ ಕೊಂಬ್ಕಿತಾವ ನೋಡ್ರಿ. ಜೋಳ ಮರಿ ಏನ್ ರೇಟ್ ಇದಾವ? 9.5, 10.5.
ಯಾಕೆ ಬಂದಿಲ್ಲ ಬಾಳ ಸಾಹೇಬ? ಯಾಕೆ ಬಂದಿದ್ದಿಲ್ಲ? ನಾನು ಬಂದ್ ಹಂಗೆ ಉರುಪೊಳಗೆ ಜಲ್ದಿ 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 ತಗೊಂಡ್ ಹಂಗೆ ಮತ್ತೆ ಗುಂಡಿಗೆ ಬಿದ್ದಿ.
ಇವೆಲ್ಲ ಓಸ್ ಕೋಸ ಆದ್ರ 10,000, ಸಿಂಗಲ್ ಸಿಂಗಲ್ ಆದ್ರ 11,000.
10,000 ರೂಪಾಯಿ, 11,000. ಓಕೆ, ಹೊಸಕ್ಕೋಸ್ ಅಂದ್ರೆ 10,000, ಸಿಂಗಲ್ ಅಂದ್ರೆ 11. ಇವು ರೇಟ್ ಬೇರೆ ಅದ ನೋಡ್ರಿ, ಎಲ್ಲ 12ರಿಂದ 15,000 ಮಟ ಮರಿ ಇದಾವ ರೇಟ್.
ಅಲ್ಲಿ ಅಲ್ಲಿ ಜರ್ಗ್ ಹೋಗೋಣ. ಏ ಮಂಜು, ಹಿಡ್ ಕೊಡಲೆ, ಇಬ್ಬಟ್ಟು ಮರಿ ಅವ್ನು ಹಿಡ್ ಕೊಡಲೆ.
ಸಿದ್ದಣ್ಣದ ಬರ್ತಡೇ ಆಗೈತೆ ನೋಡ್ರಿ ಇಲ್ಲಿ.
9, 30,
ಎಷ್ಟು ಮರಿ ಅದು?
31, 32, 6 ಬರ್ರಿ.
6 ಮರಿ. ಏನ್ ರೇಟಿಗೆ ಅದು?
9,000. 32 ಅದಲ್ಲ ಅದು 33.
9,000 6 ಮರಿ. 9,000 ರೂಪಾಯಿ 6 ಮರಿ ಆಗಾವ.
ನೋಡ ದೊಡ್ಡ ಮರಿ. ಇದು ಒಂದು ಆಟದ ಮರಿ ಐತೆ, ನಾಲ್ಕು ಕೊಟ್ರ ನೋಡು.
ಭಾರಿ ಚೆನ್ನಾಗಿದೆ
ಹ್ಞೂ, ಚೆನ್ನಾಗೈತೆ ಮರಿ.
ಮರಿ, ಭಾಳ ಚೆನ್ನಾಗದಾವ.
ಸಲಾಮ್ ಅಲೈಕಮ್.
ಯಾವ್ದಣ್ಣ? ಅದ ಕೇಳ, 11 ಕೊಡ.
11.5,
ಹೆಂಗ್ ಹೋಯ್ತಿ ಕೇಳ.
11,500. ಏನ್ ರೇಟ್ ಹೇಳತ್ತೀವು?
ಇವು ಅಣ್ಣ 15.5, 16,000, 17.5.
17.5, 16,000 ರೂಪಾಯಿ. ಏ ಏನ ಲಿಂಗ ಬರ್ಲೇನ? ಏನ್ ಪ್ರಶಾಂತ್ ಹೇಳ್ದ, ನೀನ್ ಹೇಳ್ತೀಯೇನ ಅವನ್ ಮಧ್ಯ?
ಮಸಾಲ ಮಂಡಿಗೆ
ಹಾ ಕಬಾಬ
ಬಿರಿಯಾನಿ ಕಬಾಬ್ 14.5.
ಬರ್ರಿ 14 ಬರ್ರಿ. 14.5 ಅವನೇ ಅದಕ್ಕ.
ಹಗ್ಗ ಫುಲ್ ಕರೆಂಟ್. ಓಕೆ. ಕೋಟ್ಯಪ್ಪ ಕರೆಂಟ್ ಯಾರಿಗಿಲ್ಲ ನೋಡ್ರಿ ಮಾರ್ಕೆಟ್ ಒಳಗೆ. ಹಾ ಕೋಟ್ಯಪ್ಪರೇ, ಕೋಟ್ಯಪ್ಪರ ಕರೆಂಟ್ ಯಾರ ಕಡೆ ಇಲ್ಲ ಕರೆಂಟ್. ಆ ನಮೂನಿ ಕರೆಂಟ್ ಐತಿ ಫುಲ್. ನಿಮ್ಮಂಗ್ ಕರೆಂಟ್ ಇದ್ದಂಗೆ ಯಾರಿಗಿಲ್ಲ. ಫುಲ್ ಗಾಡಿ ಜೋರ ಐತಿ ನಿಮ್ದು. ಹಂಗೆ ವಿಡಿಯೋ ನೋಡಂಗೆ ಕರೆಂಟ್ ಬಡಿದ್ ನೋಡೋರಿಗೆ ಕೋಟ್ಯಪ್ಪರಿಗೆ. ಹಂಗೆ ಯಾರು ವಾಪಸ್ಸರ್ಗೆ ಕರೆಂಟ್ ಇಲ್ಲ ಆ ನಮೂನಿ. ಎಲ್ಲ ಸುಮ್ಮನೆ ನಿಂತಿರ್ತಾರೆ ಹಂಗೆ. ಏ ಈ ವಾರ ಕೊಟ್ಟೋಗಿಲ್ಲ ಅಂದ್ರೆ ಆಯ್ತಲೇ ನಿನಗೆ. ಏ ಇಲ್ಲ ಲೇ, ನಿಮ್ ಮಾತು ನಾಲ್ಗಿಲ್ಲ ಅಂತಿಂದು ಹಂಗಂದ್ರ ಅರ್ಥ. ಹಾ ನಾಟಕ ಅಲ್ಲ, ಇರ್ಲಿ. ಕಸಿ ಕಸಿ ಮಾಡ್ತೀನಿ ನಿನಗೆ.
ನಿನ್ನ ಯಾಕೆ ವಿಡಿಯೋ ಮಾಡ್ತೀನಿ ನಾನು?
ಏನ್ರಿ
ನಿನ್ನ ಯಾಕೆ ವಿಡಿಯೋ ಮಾಡಕತ್ತಿ ಅಂದೆ?
ಏನ್ ರೇಟ್ ರೀ ಇವು?
ಯಾವ?
ಇವು ಏನ್ ರೇಟ್ ಹೇಳ್ತೀರಿ?
9.
9,000. ನೀವು ಫಾರ್ಮ್ ಒಳಗೆ ಮೇಸ್ ಬಂದ್ ಮಾರತ್ತೀರಿ ಏನು? ನಿಮ್ಮ ಫಾರ್ಮ್ ಒಳಗೆ ಮೇಸಿದ್ದ ಏನು ನಿಮ್ಮ ಕುರಿಯಿಂದ ವ್ಯಾಪಾರ ಮಾಡೋರು?
ವ್ಯಾಪಾರ ವ್ಯಾಪಾರ.
ಯಾವ್ರು?
ಇಲ್ಲ ರಣಂದ್ರ.
Ranebennur. Okay. Cheap and best. ಕೊಟ್ಟಿಲ್ಲ ಅಂದ್ರೆ ಕಸಿ ಆಗ್ತಾವ ಈ ವಾರ. ಎಲ್ಲ ಮರಿ ಬೆಂಗಳೂರಿಗೆ ಸೇಲ್ ಆಗ ನೋಡಿ, ಬೆಂಗಳೂರು. ಅಲ್ಲಿ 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 ಒಂದು ಬಂದ್ ನೋಡ್ರಿ, ಅದು ಒಂದು ಇದೊಂದು ಕೆಂದ ಚೆನ್ನಾಗಿ ನೋಡ್ರಿ. ಎಷ್ಟು ಇದು? 45. ಅಲ್ಲ ಎರಡಲ್ಲೂ ಕೊಂಬ್ ನೋಡ್ರಿ ಹೆಂಗದ ಚೆನ್ನಾಗಿದೆ. ಸೈಜ್ ಇದ್ರೊಳಗೆ ಭಾಳ ಚೆನ್ನಾಗಿದೆ. ನಮ್ಮ ಹನುಮಂತಣ್ಣ ಆಗ್ಲಿ ನಮ್ಮ ಚಂದ್ರಣ್ಣ ಆಗ್ಲಿ ಅವ್ರದ್ದು ನೋಡ್ರಿ ಮರಿ ಚೆನ್ನಾಗಿದೆ. 45,000 ರೂಪಾಯಿ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ಮರಿ. ಮಟನ್ ಎಷ್ಟು ಬರ್ಬೋದು ಚಂದ್ರಣ್ಣ ಇದು?
ಅಣ್ಣ ಒಂದ್ 50 ಪೀಸ್ ಅನ್ನಕ ಐತಣ್ಣ.
50 ಕೆಜಿ, ಒಂದು 40 45 40 45 45 ಮಟ ಆರಾಮ್ ಪಕ್ಕ ಬರುತ್ತೆ ನೋಡ್ರಿ. ಚೆನ್ನಾಗಿದೆ. ಬೇರೆ ಎಷ್ಟಿದೆ ಜೋಡಿ?
ನೋಡಿ 50 78.
78,000. ಹೈಟ್ ಲೆಂತ್ ಭಾಳ ಚೆನ್ನಾಗಿ ನೋಡ್ರಿ. ಎಲ್ಲ 65+ ಇದಾವೆ ಲೈವ್ ವೇಟ್ ಒಳಗೆ. ಬೀರದ್ ಮರಿ ನೋಡ್ರಿ. ಇವ್ರ ಕಡೆ ಒಂದು ಬರೀ ನನ್ನ ಹೇಳೋದು ನೋಡ್ರಿ. ಎಷ್ಟು ಇದು ವ್ಯಾಪಾರ?
ಅದಕ್ಕೆ 1.10.
1.10.
ಒಂದು ಕ್ವಿಂಟಾಲ್ ಮ್ಯಾಗ ಮಟನ್ ಬರತ್ರಿ.
ಭಾರಿ. ಯಾರ ಬೇಕಂದ್ ಬರ್ರಿ. ಮುಂದಿನ ವಾರ ರಾಣೆಬೆನ್ನೂರು ಹಾಕ್ತಾರ ನೋಡ್ರಿ. ಮುಂದಿನ ವಾರ ಹಾಕ್ರಿ. ದೊಡ್ಡ ದೊಡ್ಡ ಮರಿ ಬರೋದ ನೋಡ್ರಿ. ಇದೊಂದು ಹೋರಿ ವ್ಯಾಪಾರ ಆಗಿದೆ ನೋಡ್ರಿ. ಭಾರಿ ಚೆನ್ನಾಗಿ ಚಂದ ಐತಿ, ಭಾರಿ ಚೆನ್ನಾಗೈತಿ. ಅಣ್ಣಾರ್ ಅಂದ್ರೆ ಭಾರಿ ಚೆನ್ನಾಗೈತಿ. ಎಷ್ಟು ಕ್ವಿಂಟಲ್ ಬರ್ಬೋದು ಅಣ್ಣ ಇದು?
ಇದು ಕ್ವಿಂಟಲ್ ಲೆಕ್ಕ ಇಲ್ಲ ಅದು.
ಸುಮ್ಮನೆ ಹಂಗೆ ಚಂದಕ್ಕೆ ಚಂದಕ್ಕೆ ಚೆನ್ನಾಗಿದೆ ನೋಡ್ರಿ ಅಣ್ಣಾರ.
ಚಂದ.